ರಾಜ್ಯ ರೈತ ಸಂಘ ರಾಜ್ಯ ಪ್ರಧಾನ ಕಾರ್ಯ ನಂದು ಇದೇ ಕೋಲಾರ ಜಿಲ್ಲೆ ಇದೇ ಸಿಂಹಾಸಪುರ ತಾಲೂಕು ಇದೇ ದಸೂರು ಗ್ರಾಮದ ವಾಸಿ ನನಗೆ ಏನಿದೆ ನಮ್ಮ ತಾಲೂಕಿನಲ್ಲೇ ಏನು ರಾಯಮಾಡಿ ಹೋಗ್ಲಿ ಏನು ಗುಂಡ್ಲು ಒಬ್ಬ ಟೆಂಡರ್ ಕರೆದಿದ್ದಾನೆ ಗಿಡ ಗಿಡ ಗಿಡ್ಡೆಗಳನ್ನ ಈ ಕ್ಲೀನ್ ಮಾಡೋದಕ್ಕೆ ಟೆಂಡರ್ ಕರ್ಕೊಂಡಿರೋದು ಕರ್ಕೊಂಡಿರೋದು ಒಳ್ಳೆ ಒಳ್ಳೆ ಸೈಜ್ ಮರಗಳು ಮರಗಳನ್ನ ಬೆಲೆ ಬಾಳತಕ್ಕಂಥ ವಿಡ್ಲಿ ಮರಗಳೆಲ್ಲ ಅಗ್ಲ ರಾಜಾರೋಷವಾಗಿ ಅಗ್ಲತ್ ಒಂದು ಲಾರಿ ಲೋಡ್ ಲೋಡ್ಗಳೇ ಮಾರ್ತಾ ಇದ್ದಾನೆ ಈ ಅರಣ್ಯ ಅಧಿಕಾರಿ ಏನು ನಮ್ಮ ತಾಲೂಕು ಅರಣ್ಯ ಅಧಿಕಾರಿ ಇದಾನಲ್ಲ ರವಿ ಕಿಂಡಿ ಅದನ್ನು ಎಲ್ಲ ಜವಾಬ್ದಾರಿಯನ್ನು ಹೊಂದ ವ್ಯಕ್ತಿ ಲಾರಿ ಲೋಡ್ಗೆ ತಗೊಂಡೋಗ್ತಾ ಇದ್ರೆ ನಿಮ್ಗೆ ಅಕ್ಕ ಗೊತ್ತಾಗೋದಿಲ್ವಾ ಇವರು ಏನು ಗಾಡುಗಳಿದ್ದಾರೆ ಇವರು ಪಾಲಿಸ್ಟ್ಗಳಿದ್ದಾರೆ ವಾಚರ್ಗಳಿದ್ದಾರೆ ಇವ್ರಿಗೇನು ಮಾಹಿತಿನೇ ಇಲ್ಲ ಇಲ್ಲ ಮಾಹಿತಿ ಇದ್ದು ಇವರೇ ರಾಜಾರೋಷವಾಗಿ ಅವ್ರಿಗೆ ಬೆಂಬಲ ಕೊಟ್ಟು ಅವ್ರ ದುಡ್ಡು ತಗೊಂಡು ಈ ಒಂದು ವ್ಯಾಪಾರ ಏನನ್ನ ಶುರು ಮಾಡ್ಕೊಂಡಿದ್ದಲ್ಲ ಇದಕ್ಕೆ ಈ ಏನು ರವಿ ಕಿತ್ತಿ ನಮ್ಗೆ ನಮ್ಮ ತಾಲೂಕಿನ ಜನಕ್ಕೆ ಉತ್ತರ ಕೊಡಬೇಕಾಗ್ತದೆ ಮತ್ತೆ ಏನು ಯಲಕುಂಟೆ ಒಂದು ಕೆರೆಯಲ್ಲಿ ಹತ್ತೊಂಬತ್ತು ಸಾವಿರ ಗಿಡಗಳನ್ನ ನಾಟಿ ಮಾಡಿರ್ತಾರೆ ಆ ನಾಟಿ ಮಾಡಿಕೊಂಡ ಗಿಡಗಳನ್ನೆಲ್ಲ ಕಿತ್ತಾಕಿ ಆ ಒಂದು ಕೆರೆ ಕಟ್ಟೆಯನ್ನು ಹೊಡೆದಾಕಿ ಕೋಟಿನ ಹೊಡೆದಾಕಿ ಅಲ್ಲಿ ಸಿಸಿ ರಸ್ತಾನ ಮಾಡ್ತಾರೆ ಆ ಒಬ್ಬ ಪ್ರಭಾವಿ ಪ್ರಭಾವಿ ವ್ಯಕ್ತಿಗಳು ಅಂಥವ್ರ ಮೇಲೆ ನೀವು ಕಾನೂನು ಕ್ರಮ ಕೈಗೊಳ್ಳಬೇಕು ಈ ಗಿಡಗಳನ್ನ ಎಲ್ಲ ಹಾಳು ಮಾಡಿದ್ದಾರೆ ಬೆಲೆ ಬಾಳುವಂಥ ಗಿಡಗಳನ್ನೆಲ್ಲ ಹಾಳು ಮಾಡಿದ್ದಾರೆ ಅಂತೇಳಿ ಆ ಗ್ರಾಮಸ್ಥರು ಯಲುಕೊಂಡೆ ಗ್ರಾಮಸ್ಥರು ವೈವಸ್ಕೋಟೆ ಗ್ರಾಮಸ್ಥರು ಬಂದ್ಬಿಟ್ಟಿದ್ದೀವಿ ಇವರಿಗೆ ಏನು ರವಿ ಕೀರ್ತಿ ಇವರು ಆರೋಪ ಏನಿದ್ದಾನೆ ಅದಕ್ಕೆ ಅರ್ಜಿ ಕೊಡ್ತಾರೆ ಇದನ್ನ ತಾವು ಪರಿಶೀಲನೆ ಮಾಡಿ ಏನು ಹಾಳು ಮಾಡಿದ್ದಾರೆ ಗಿಡಗಳೆಲ್ಲ ಕಿತ್ತಾಕಿ ಅವ್ರ ಮೇಲೆ ಕಾನೂನು ಕ್ರಮ ತಗೊಳ್ಬೇಕು ಎಫ್ಐಆರ್ ಒಂದು ಹಾಕ್ಬೇಕು ಅಂತೇಳಿ ಒಂದು ಮನವಿ ಪತ್ರ ಕೊಟ್ರೆ ಇದುವರೆಗೂ ಆ ಕೆಲಸ ಮಾಡಿಲ್ಲ ಏನು ಏನಕ್ಕಿದ್ದೀಯಪ್ಪ ರವಿ ಕೀರ್ತಿ ಅವರ ನೀವು ತಾಲೂಕ್ ಏನು ಅರಣ್ಯ ಸಂರಕ್ಷಣಾಧಿಕಾರಿ ನೀವು ಅರಣ್ಯ ಎಲ್ಲ ಹಾಳು ಮಾಡ್ತಾ ಇದ್ದೀರಿ ಅರಣ್ಯನೆಲ್ಲ ಲೂಟಿ ಮಾಡ್ತಾ ಇದ್ದೀರಿ ಅರಣ್ಯನೆಲ್ಲ ಮಾರಾಕ್ತಾ ಇದ್ದೀರಿ ನಿಮ್ ಕಡಬುದಕ್ಕೆ ಎಲ್ಲ ಇದ್ರೂ ಸಹ ಏನು ಗೊತ್ತಿದ್ರೆ ನನಗೆ ವರ್ತನೆ ಮಾಡ್ತಾ ಇದೆಯಲ್ಲ ತಕ್ಷಣ ನೀನು ಇನ್ನು ನಿಜವಾದ ಪ್ರಾಮಾಣಿಕವಾದಂಥ ವ್ಯಕ್ತಿನೇ ಆಗಿದ್ರೆ ಪ್ರಾಮಾಣಿಕವಾದಂಥ ಅಧಿಕಾರಿನೇ ಆಗಿದ್ದರೆ ಈ ತಾಲೂಕಿನ ಅರಣ್ಯನ ಸಂರಕ್ಷಣೆ ಮಾಡುವಂಥ ಅಧಿಕಾರಿನೇ ಆಗಿದ್ದರೆ ತಕ್ಷಣ ನೀನು ಪೇಪರ್ ಸ್ಟೇಟ್ಮೆಂಟ್ ಕೊಡು ಪತ್ರಕರ್ತರನ್ನು ಕರೆದು ಕರೆದು ನನಗೆ ಇದಕ್ಕೆ ಏನು ಸಂಬಂಧ ಇಲ್ಲ ಏನು ಯಾರು ಮರಗಳಿಗೆ ಹೋಗಿದ್ದಾರೆ ಯಾರು ಗಿಡಗಳು ಕಟ್ ಮಾಡಿದ್ದಾರೆ ಅವ್ರ ಮೇಲೆ ನಿರ್ದಾಕ್ಷಿಣ್ಯವಾಗಿ ಕ್ರಮ ತಗೊಳ್ತೀನಿ ಅವ್ರ ಮೇಲೆ ಎಫ್ಐಆರ್ ಹಾಕ್ತೀನಿ ಅವ್ರನ್ನ ಜೈಲಿಗೆ ಕಳಿಸ್ತೀನಿ ನನ್ನ ಮಾತು ಇದೆಲ್ಲ ಪತ್ರಕರ್ತರನ್ನ ಕರೆದು ನೀನು ಮಾಹಿತಿ ಕೊಡಬೇಕು ಅಂತೇಳಿ ನಿಮಗೆ ಒಂದು ನಿಮಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ ಈ ಕೆಲಸನೇ ನಿಮ್ಮ ಕಚೇರಿಗೆ ಬೀಗ ಹಾಕಿ ನಮ್ಮ ರೈತ ಸಂಘದಿಂದ ಪ್ರತಿಭಟನೆ ಮಾಡ್ತೀವಿ ಉಗ್ರ ರೂಪಕ್ಕೆ ಬರೋಕ್ಕೆ ಮೊದಲು ಎಚ್ಚರಿಕೆ ವಹಿಸಿ ಇದಕ್ಕೆ ಒಂದು ಸಂಜಾಯಿಸಿ ಕೊಡಬೇಕು ಅಂತಲ್ಲಿ ನಿಮ್ಮಲ್ಲಿ ಮನವಿ ಮಾಡ್ತೀನಿ